ನಮಸ್ಕಾರ ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ಅದರಲ್ಲೂ ಶಕ್ತಿ ಯೋಜನೆ ಬಂದ ನಂತರ ಸಾರಿಗೆ ಸಂಸ್ಥೆಯ ಚಾಲಕ ನಿರ್ವಾಹಕರ ಮೇಲೆ ಅತಿ ಹೆಚ್ಚಿನ ಹಲ್ಲೆ ಪ್ರಕರಣಗಳು, ಜೊತೆಗೆ ಸಾರ್ವಜನಿಕರಿಂದ ದೂರುಗಳು ಸಾರಿಗೆ ಸಂಸ್ಥೆಯ ಚಾಲಕ ನಿರ್ವಾಹಕರ ಮೇಲೆ ಜಾಸ್ತಿ ಬರ್ತಾ ಇವೆ. ಅದಕ್ಕೆ ಹಲವಾರು ಕಾರಣಗಳಿವೆ. ಜನಸಾಮಾನ್ಯರ ಒತ್ತಡದ ಜೀವನ, ಜೊತೆಗೆ ಅವರು ತಿನ್ನುವ ಆಹಾರ, ಗಂಡ ಹೆಂಡತಿಯರ ಅಪ್ಪ ಮಕ್ಕಳ ಮಧ್ಯೆ ವೈಮನಸ್ಸು, ಹೀಗೆ ಹಲವಾರು ವಿಚಾರಗಳಿವೆ. ಅದರಲ್ಲಿ ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ಈಗ ಜನಸಾಮಾನ್ಯರು ಯಾಕೆ ಮಾತೆತ್ತಿದ್ರೆ ಎಲ್ಲ ರೋಡಲ್ಲಿ ಹೋಗುವಾಗ ನೋಡಿ ಸಹ ಸ ವಾಹನ ಸವಾರ ಮೇಲೆ ಫೈಟಿಂಗು. ಯಾಕೆ ಅಂದರೆ ಹಿಂದೆ ಕೊಟ್ಟಿಗೆ ಗೊಬ್ಬರ ಹಾಕಿ ಊಟ ಮಾಡ್ತಿದ್ರು, ಅದು ಪವರು ನಿಧಾನದಲ್ಲಿ ಏರುವುದು, ನಿಧಾನದಲ್ಲಿ ಇಳಿಯುದು. ಈಗೇನು ಮಾಡ್ತಾರೆ, ರಾಸಾಯನಿಕ ಗೊಬ್ಬರ ಹಾಕಿ ಆಹಾರ ಪದಾರ್ಥಗಳನ್ನು ಬೆಳೀತಾವ್ರೆ. ಅವು ದಿಢೀರಂತ ಈಗ ಹೋಗಿ ನಾವು ಬೆಳಗ್ಗೆ ಹತ್ತು ಹನ್ನೊಂದು ಗಂಟೆಗೆ ಯೂರಿಯಾ ಚೆಲ್ಬಿಟ್ಟು ಬಂದಿರ್ತೀವಿ, ಡಿ ಎ ಪಿ ಇಪ್ಪತ್ತು ಇಪ್ಪತ್ತು ಪೊಟ್ಯಾಶ್ ಚೆಲ್ಬಿಟ್ಟು ಬಂದಿರ್ತೀವಿ ಅಂದ್ಕೊಳ್ಳಿ. ಭತ್ತಕ್ಕೋ ರಾಗಿಗೋ ಜೋಳಕ್ಕೋ ನವಣೆಗೋ ಸಜ್ಜೆಗೋ ಸಾಮೆಗೋ ಇನ್ನೊಂದಕ್ಕೆ ಇನ್ನೊಂದಕ್ಕೆ ಸಂಜೆಗೆ ನೋಡುವುದಕ್ಕೆ ಇರುವುದೇ ಇಲ್ಲ, ಅದು ಭೂಮಿಗೆ ಸೇರ್ಬಿಟ್ಟಿರ್ತದೆ. ಅದೇ ರೀತಿ ಭೂಮಿ ಫಾಸ್ಟಾಗಿ ಬೆಳೀತದೆ ಬೆಳೆಗಳು ಭೂಮಿಯಲ್ಲಿ. ಅದನ್ನು ತಿಂದಿರ್ತಾರಲ್ಲ, ಅದರಲ್ಲಿ ಸತ್ವ ಇಲ್ಲದೆ ಇರುವ ಊಟ ತಿಂದು ಏನು ಮಾಡ್ತಾರೆ, ಜನಸಾಮಾನ್ಯರಿಗೆ ಕನಿಷ್ಠ ಸಾಮಾನ್ಯ ಜ್ಞಾನ, ಮಿನಿಮಮ್ ಕಾಮನ್ ಸೆನ್ಸ್ ದಿನೇ ದಿನೇ ಕಡಿಮೆ ಆಗ್ತಾ ಬರ್ತಾ ಇದೆ. ಒಂದು ದುರಹಂಕಾರ, ಎರಡು. ಹಾಗನ್ಬಿಟ್ಟು ಸಾರಿಗೆ ಸಂಸ್ಥೆ ಚಾಲಕರ ನಿರ್ವಾಹಕರೇನು ಭಾರಿ ಒಳ್ಳೆ ಮನುಷ್ಯರು, ಇವ್ರದ್ದೇನು ತಪ್ಪಿರುವುದಿಲ್ಲ ಅಂತಲ್ಲ. ಐದು ಬೆರಳಲ್ಲಿ ಇಲ್ಲಿ ನೋಡಿ ಒಂದೇ ಸಮಾನ ಇಲ್ಲ. ನನ್ನ ಮನಸ್ಸಿನಲ್ಲೇ ಎರಡು ಥರ ಮನಸ್ಥಿತಿ ಇರ್ತದೆ. ಯಾಕೆಂದರೆ ಈಗೆಲ್ಲೋ ಹೊರಗಡೆ ಹೋಗ್ತಾ ಇರ್ತೀನಿ ಅಂದರೆ ಬಲ್ತ್ ಕೈಲಿ ಬೀಗ ಹಾಕ್ತೀನಿ, ಎಡದ ಕೈಲಿ ಹಿಂಗೆ ಜಡಿದು ನೋಡ್ತೀನಿ, ಬೀಗ ಹಾಕಿದನೋ ಇಲ್ವೋ ಅಂತ. ನನ್ನೊಳಗೆ ಎರಡು ಮನಸ್ಥಿತಿ ಇರುವಾಗ ಬಸ್ಸು ಬರುವಂಥ ಪ್ರಯಾಣಿಕರೆಲ್ಲ ಒಂದೇ ಥರ ಇರಬೇಕು, ಆ ಕರ್ತವ್ಯ ನಿರ್ವಹಿಸುವಂಥ ಚಾಲಕರ ನಿರ್ವಾಹಕರು ಸಂಸ್ಥೆಯಲ್ಲಿರುವಂಥ ಎಲ್ಲ ಒಂದು ಲಕ್ಷ ಜನ ಡ್ರೈವರ್ ಕಂಡಕ್ಟ್ರು ಒಂದೇ ಥರ ಇರಬೇಕು ಅನ್ನೋ ಮನಸ್ಥಿತಿ ಇಲ್ಲ. ಆದರೂ ಅತಿ ಹೆಚ್ಚಿನ ಗಲಾಟೆಗಳು ಪ್ರಯಾಣಿಕರಿಂದ ಆಗ್ತಾ ಇವೆ. ಅದೇ ಸರ್ಕಾರದ ಬೇರೆ ಯಾವ್ದಾರ ಒಂದು ಇಲಾಖೆಗೆ ಹೋಗಿ ಎಲ್ಲೋ ಹೋಗಿ ಆ ಡಿ ದರ್ಜೆ ನೌಕರ ಅರ್ಜಿ ಕೊಡುವಾಗ ಏನಾರ ಬಾಯಿಗೆ ಬಂದಂಗೆ ಮಾತಾಡಿ ಅರ್ಜಿ ಹರಿದು ಬಿಸಾಕ್ಬಿಡ್ತಾನೆ ಅಂದರೆ ಮುಖದ ಮೇಲೆ ಎಸ್ಕೊಂಡು ಹೊರ್ಟೋಯ್ತಾನೆ. ಕಂದಾಯ ಇಲಾಖೆ ಗ್ರಾಮ ಪಂಚಾಯತಿಗೆ ಹೋಗಿ, ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿ ಆಫೀಸ್ಗೆ ಹೋಗಿ, ನಾಡು ಕಚೇರಿಗೆ ಹೋಗಿ, ತಾಲೂಕು ಆಫೀಸ್ಗೆ ಹೋಗಿ, ಯಾವುದೇ ಕಚೇರಿಗಳಿಗೆ ಹೋಗಿ, ತೋಟಗಾರಿಕೆ ಇಲಾಖೆಗೆ ಹೋಗಿ, ರೇಷ್ಮೆ ಇಲಾಖೆಗೆ ಹೋಗಿ, ಕೃಷಿ ಇಲಾಖೆಗೆ ಹೋಗಿ, ಯಾವುದೇ ಇಲಾಖೆಗೆ ಹೋಗಿ, ಅಲ್ಲೇನು ಇಲ್ಲಿ ಥರ ಎಗ್ರಾಡಿದ್ರೆ ಬಸ್ಸಲ್ಲಿ ಎಗ್ರಾಡುವಂಗೆ ಅರ್ಜಿ ತೆಗೆದು ಬಿಸಾಕ್ಬಿಡ್ತಾನೆ, ಹೋಗೋ ಯಾವಂತವರ ಮಾಡಿಸ್ಕೋಗೋ ನನ್ನೇನು ಕೇಳಿ ಅಂತ. ಅಲ್ಲಿ ಎಲ್ಲರೂ ಒಂದೇ ಥರ ಇರ್ತಾರೆ. ಆದರೆ ಈ ಸಾರಿಗೆ ಸಂಸ್ಥೆಯಲ್ಲಿ ಏನಾಗಿದೆ, ಪ್ರಯಾಣಿಕರೇ ದೊರೆಗಳು. ಮೆಟ್ರೋದಲ್ಲಿ ಓಡಾಡೋರು ಪ್ರಯಾಣಿಕರು ದೊರೆಗಳಲ್ವ? ವಿಮಾನದಲ್ಲಿ ಓಡಾಡೋರು ಪ್ರಯಾಣಿಕರು ದೊರೆ ದೊರೆಗಳಲ್ವ? ಬರೀ ಇಲ್ಲಿ ಮಾತ್ರ ಓಡಾಡೋರು ದೊರೆಗಳು ಅನ್ನೋ ಮನಸ್ಥಿತಿಗೆ ಸಂಸ್ಥೆಯ ಅಧಿಕಾರಿ ವರ್ಗದವರು ಬಂದ್ಬಿಟ್ಟು ಅವ್ರಿಗೆ ಕೆಲವೊಂದು ಜನ, ಎಲ್ಲರೂ ಅಂತಲ್ಲ, ನೂರಾರು ಕಿಲೋಮೀಟ್ರು ಹೆಂಡ್ತಿ ಮಕ್ಕಳು ಗಂಡನ ಬಿಟ್ಟು ಸಂಸಾರ ಬಿಟ್ಟು ಅಬ್ಬಾರಿದಿಂದ ಬಂದು ದುಡಿತಾ ಇರ್ತಾರೆ. ಸರ್ಕಾರದ ಬೇರೆ ಇಲಾಖೆಯವರೇನು ಬೆಳಗ್ಗೆ ಹೋಯ್ತಾರೆ, ಸಂಜೆಗೆ ಹೋಯ್ತಾರೆ. ಈಗ ಚಳಿಗಾಲ ಇಲ್ಲಿ ನೋಡಿ, ಈ ಥರದ ಉಲ್ಲನ್ ರಗ್ ಹೊತ್ಕೊಂಡು ಸರ್ಕಾರದ ಬೇರೆ ಇಲಾಖೆ ನಿಗಮದವರು ಬೆಚ್ಚಗೆ ಮನಿಕೋತಾರೆ, ಗಂಡನ ಹೆಂಡ್ತಿ, ಹೆಂಡ್ತಿ ಗಂಡನ ತಪ್ಕೊಂಡು. ಆದರೆ ಅಲ್ಲಿ ಕರ್ತವ್ಯ ನಿರ್ವಹಿಸಿರುವಂಥ ಮೊದಲನೇ ಪಾಳಿಯವರು ನಾಲ್ಕು ಗಂಟೆಗೆ ಎದ್ದು ಬರಬೇಕು, ಎರಡನೇ ಪಾಳಿಯವರು ರಾತ್ರಿ ಹನ್ನೊಂದು ಗಂಟೆಗೆ ಮನೆಗೆ ಹೋಗ್ಬೇಕು. ರಾತ್ರಿ ವಸತಿ ಪಾಳಿಯವರು ಮಳೆಗಾಲ ಆದರೆ ಬಸ್ಸು ಸೋರ್ತಾ ಇದ್ರು ಅಲ್ಲೇ ಮಲ್ಕೋಬೇಕು, ಚಳಿಗಾಲ ಆದರೆ ಗಾಳಿ ಪಿಸ್ಸು ಅಂತ ಇರ್ತದೆ, ಆ ಬಸ್ ಒಳಗೆ ಮನಿಕೋಬೇಕು ರಟ್ಟಾಸ್ಕೊಂಡು. ಇಂಥ ಮನಸ್ಥಿತಿಲಿದ್ರೂ ಸಹ ಇಲ್ಲಿ ತುಚ್ಛವಾಗಿ ಕಾಣಲಾಗ್ತದೆ ಚಾಲಕ ನಿರ್ವಾಹಕರನ್ನು. ಅದ್ರ ಬಗ್ಗೆ ಇನ್ನೊಂದಿನ ಮಾತಾಡೋಣ ಮುಂದಿನ ದಿನಮಾನಗಳಲ್ಲಿ. ಹಾಗಾಗಿ ನಮ್ಮ ಸಂಸ್ಥೆಯವರೇನು ಸದೃವಾದವರಲ್ಲ, ಒಬ್ಬೊಬ್ರು ಇರ್ತಾರೆ. ಪ್ರತಿಯೊಬ್ಬರ ಆಧಾರ್ ಕಾರ್ಡು, ಕರ್ನಾಟಕದ ವಿಳಾಸ ಇರುವ ಯಾವುದಾದ್ರೂ ಒಂದು ಗುರುತಿನ ಪತ್ರವನ್ನು ಪರಿಶೀಲಿಸಿ ಟಿಕೆಟ್ ಕೊಡ್ತಾರೆ. ಇನ್ನೊಬ್ಬೊಬ್ರು ಏನು ಮಾಡ್ತಾರೆ, ನಮ್ಗೆ ಎರಡು ಕೋಡಿ ನಾಲ್ಕು ಕೋಡಿ ಐದು ಕೋಡಿ ಅರ್ಧರ್ಧ ಕೊಡ್ತಾ ಇರ್ತಾರೆ. ಈ ಅರ್ಧರ್ಧ ಕೊಡ್ತಾ ಇರೋ ತಾವು ಇನ್ನೊಬ್ಬ ಆಧಾರ್ ಕಾರ್ಡ್ ಈಸ್ಕೊಂಡು ಕೊಡೋಕೆ ಹೋಯ್ತಾನಲ್ಲ, ಕರೆಕ್ಟಾಗಿ ನೋಡಿ ಅವನಿಗೆ ಬಾಯಿಗೆ ಬಂದಂಗೆ ಆಡೋದು. ಅವರೆಲ್ಲ ಸುಮ್ಮನೆ ಕೊಡ್ತಾರೆ, ಇವಂದೇನು ಸಪ್ರೇಟೆ. ಹಿಂದೆ ಹಲವಾರು ಬಾರಿ ಪ್ರಸ್ತಾಪ ಮಾಡೀವಿ ನಾನು. ಏಕ ಇಳಿಸ್ಕೊಯ್ತಾ ಇರ್ತೀರಿ, ಏಕ ಹಸ್ಕೊಯ್ತಾ ಇರ್ತೀರಿ, ಅಜ್ಜ ಅಜ್ಜಗೆ ಬಸ್ಸು ಇವ್ರ ಅಪ್ಪಂದು ಅನ್ನುವಂಗೆ ಆಡ್ತಾರೆ, ಬೇರೆಯವರೆಲ್ಲ ಹಚ್ಕೋದಿಲ್ವೇ ಅಂತಾರೆ. ಮೊದಲು ನೀವು ಪ್ರಬುದ್ಧತರಾಗಿ ನೀವು ನಿಮ್ದೇನಿದ್ದದು ಅದನ್ನು ನಿಷ್ಠೆಯಿಂದ ಸಿನ್ಸಿಯರ್ ಆಗಿ ಮಾಡಿ, ಯಾವುದೇ ದೂರುಗಳು ಬರಲ್ಲ. ನಿಮ್ಮೇಲೆ ಮನಸ್ಥಿತಿ ಒಂಥರ ಇಲ್ವಲ್ಲ. ಯಾಕೆಂದರೆ ವೇತನ ಹೆಚ್ಚಳದ ಒಂದು ಟಾರ್ಚರ್ ಒಂದು ಕಡೆ, ದಿನೇ ದಿನೇ ಬದುಕನ್ನು ಸಾಗಿಸೋದಕ್ಕೆ ಕಷ್ಟ ಆಗ್ತಾ ಇರುವಂಥ ವಾತಾವರಣ ಒಂದು ಕಡೆ, ಈ ಎಲ್ಲ ಕಲಸು ಮೇಲೋಗ್ರಾಗಿ ಸಾರಿಗೆ ಸಂಸ್ಥೆಯ ಸಿಬ್ಬಂದಿಗಳಿಗೆ ಹುಚ್ಚಿ ಹಿಡಿಯೋದೊಂದು ಬಾಕಿ. ಆ ನಿಟ್ಟಿನಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಪಾಪ. ಹಾಗಾಗಿ ನಮ್ಮ ಅಧಿಕಾರಿಗಳಿಗೂ ನಾನು ಮನವಿ ಮಾಡ್ತೇನೆ, ದಯವಿಟ್ಟು ಈ ತಮಿಳ್ನಾಡಲ್ಲಿ ಯಾವುದೇ ಒಬ್ಬ ನೌಕರನ ಮೇಲೆ ಪ್ರಯಾಣಿಕ ದೂರು ಕೊಟ್ಟರೆ ಅಲ್ಲಿಯ ಸ್ಥಳೀಯ ಬ್ಯಾಂಕಲ್ಲಿ ಅವನು ಐನೂರು ರೂಪಾಯಿ ಡಿಪಾಸಿಟ್ ಕಟ್ಬಿಟ್ಟು ಡಿ ಡಿ ಕಟ್ಬಿಟ್ಟು ಆ ಡಿ ಡಿ ತಂದು ಜೊತೆಗೊಬ್ಬ ಸಹ ಪ್ರಯಾಣಿಕರನ್ನ ಕರ್ಕೊಬಂದು ಸಾಕ್ಷಿ ಹೇಳಿಸಿ ಐನೂರು ರೂಪಾಯಿ ಸರ್ಕಾರಕ್ಕೆ ಸೇರ್ಕೋತದೆ. ನಿರ್ವಾಹಕ ಚಾಲಕ ತಪ್ಪಿದರೆ ಅವನ್ ತಾವು ಐನೂರು ರೂಪಾಯಿ ಅವನಿಗೆ ಈಸ್ಕೊಡ್ತಾರೆ. ಇಲ್ಲಿ ಆ ರೀತಿ ಇಲ್ಲ. ಪ್ರೈಜ್ಗಳೇನೋ ಬಿಡಿ, ಸಾರಿಗೆ ಸಂಸ್ಥೆಗೆ ಹತ್ತಾರು ನೂರಾರು ಬಹುಮಾನಗಳು ಬರ್ತಾವೆ. ಅದಕ್ಕೆ ಮೂಲ ಕಾರಣ ಚಾಲಕ ನಿರ್ವಾಹಕರು ಆಗಿದ್ದು ಸಹ ಇಲ್ಲಿ ಯಾರೋ ಏನೋ ಒಂದ ಇಲ್ಲತ್ತ ಇಳೀನು ಏನೋ ಒಂದ ಅಂದ್ಬಿಟ್ಟು ದಿಢೀರಂತ ಡಿಪೋಗೆ ಬರುವುದಕ್ಕೆ ಅವನಿಗೆ ಡಿ ಸಿ ಫೋನ್ ಮಾಡಿದರು, ಸಿ ಟಿ ಎಮ್ ಫೋನ್ ಮಾಡಿದರು, ಸಾರಿಗೆ ಸಚಿವರ ತನಕ ಹೋಗೋದೆ ದೂರು, ಎಮ್ ಡಿ ತನಕ ಹೋಗೋದೆ. ಇದಲ್ಲ. ಯಾಕೆಂದರೆ ಒಂದು ಸಂಸ್ಥೆ ಸದೃಢವಾಗಿರಬೇಕಾದ್ರೆ ಮೊದಲು ಸಂಸ್ಥೆಯ ನೌಕರರನ್ನು ಆ ಸಂಸ್ಥೆಗೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಬಿಟ್ಕೊಡ್ಬಾರ್ದು. ಯಾರೋ ಒಬ್ಬ ನನ್ನ ಮೇಲೆ ಜಗಳ ಮಾಡ್ದ, ಒಡಗಿಗೆ ಬಂದಿದ್ದ ಅಂದರೆ ಅಧಿಕಾರಿ ವರ್ಗದವರು ಮೊದಲು ಪ್ರಶ್ನೆ ಮಾಡಬೇಕು. ಬಸ್ಸಲ್ಲಿ ಐವತ್ತರುವತ್ತು ಜನ ಇದ್ರಲ್ಲಪ್ಪ, ಅದ್ಯಾಕೆ ನಿನ್ನ ಜೊತೆ ಅವನು ಜಗಳ ಮಾಡೋಕೆ ಬಂದ, ನಿನಗೆ ಯಾಕೆ ಹೊಡಿಯಕ್ಕೆ ಬಂದ, ನಿನಗೆ ಯಾಕೆ ಬೈದ, ನೀನು ಏನು ಮಾಡಿದೆ ಅನ್ನುವಂಥ ಅವರನ್ನು ಪ್ರಶ್ನೆ ಮಾಡುವಂಥ ವ್ಯವಧಾನ ತಾಳ್ಮೆ ಸಂಸ್ಥೆ ಅಧಿಕಾರಿಗಳಿಗೆ ಬರಬೇಕು. ಸುಮ್ಮನೆ ನೀವು ನೀವೇ ನಿರ್ಧಾರ ಮಾಡೋದಲ್ಲ, ಕಂಡಕ್ಟ್ರು ಸರಿ ಇಲ್ಲ, ಡ್ರೈವರ್ ಸರಿ ಇಲ್ಲ ಅಂತ. ಎರಡೂ ಕೈ ಸೇರಿದ್ರೆ ಚಪ್ಪಾಳೆ ಆಯ್ತದೆ, ಒಂದು ಕೈ ಸೇರಿದ್ರೆ ಚಪ್ಪಾಳೆ ಸೌಂಡು ಬರಲ್ಲ. ಹಾಗಾಗಿ ಇನ್ನು ಮುಂದಾದರೂ ಸಂಸ್ಥೆ ಅಧಿಕಾರಿಗಳು ದಯವಿಟ್ಟು ಯಾವುದಾದ್ರೂ ಪ್ರಯಾಣಿಕರಿಂದ ದೂರ ಬಂದಾಗ ಎರಡೂ ಕಡೆಯ ಪ್ರಯಾಣಿಕರು ಮತ್ತು ಸಿಬ್ಬಂದಿಗಳ ಎರಡು ಹೇಳಿಕೆಗಳನ್ನು ಮಾನವೀಯತೆ ಹಿನ್ನೆಲೆಯಲ್ಲಿ ಪರಿಶೀಲಿಸಬೇಕು. ಈಗಾಗಲೇ ಸಂಸ್ಥೆಗೆ ನೌಕರರ ಮೇಲೆ ಜಿಗುಪ್ಸೆ ಬಂದ್ಬಿಟ್ಟದೆ. ಒಂದು ಉದಾಹರಣೆ ಹೇಳ್ತೀನಿ. ಇತ್ತೀಚೆಗೆ ಎರಡು ಸಾವಿರ ಚಿಲ್ಲರೆ ನಿರ್ವಾಹಕರನ್ನ ಸಂಸ್ಥೆ, ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ ನೇಮಕಾತಿ ಮಾಡ್ಕೋತು. ಅದರಲ್ಲಿ ಎಷ್ಟು ಜನ ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ, ಈಗ ಎಷ್ಟು ಜನ ಗೈರು ಹಾಜರಾಯ್ತಿದ್ದಾರೆ, ಸರ್ಕಾರದ ಬೇರೆ ಯಾವುದೇ ಇಲಾಖೆ ನಿಗಮಗಳಲ್ಲಿ ಇಲ್ಲದಂಥ ಗೈರು ಹಾಜರಿ ಈ ಇಲಾಖೆಯಲ್ಲೇ ಈ ನಿಗಮಗಳಲ್ಲೇ ಯಾಕೆ ಬರ್ತಾ ಇದೆ? ಸಾರಿಗೆ ಸಂಸ್ಥೆ ಸಮವಸ್ತ್ರವನ್ನು ತರಿಸ್ಕೋಯ್ತಾ ಇದ್ರೆ ನಾನು ಹೇಳ್ತೀನಿ ಕೇಳಿ, ಯಾವುದೋ ಚೀನಾ ಪಾಕಿಸ್ತಾನದ ಬಾರ್ಡ್ರಿಗೆ ಹೋಯ್ತಾ ಇದ್ದಾವೇನೋ ಅಂತದೆ ಸಮವಸ್ತ್ರವನ್ನು ಧರಿಸ್ತಾ ಇದ್ರೆ. ಯಾರೆಲ್ಲಿ ನಮ್ಮ ಹೊಡೆದಾಕ್ಬಿಟ್ಟಾರೋ, ಇಲ್ಲಿ ಚೆಕಿಂಗ್ನವ್ರು ಬರ್ತಾರೆ, ನಮ್ಮವು ಯಾವ ಇಲ್ಲ ಅಂದ್ರೆ ತಪ್ಸ್ಕೊಂಡಿರೋನು ಯಾರು ತಪ್ಸ್ಕೊಂಡಿದ್ದಾನೋ. ಈಗಂತೂ ಮಾತೆತ್ರ ಇಪ್ಪತ್ತೆಂಟು ಮೂವತ್ತು ರೂಪಾಯಿ ಟಿಕೆಟ್ ತಗೊಂಡು ಬರೆದ್ಬಿಟ್ಟು ಹೋಯ್ತಾರೆ. ಕೊನೆ ನಿಲ್ದಾಣಕ್ಕೆ ಬಂದ್ರೆ ಅಲ್ಲಿ ಸಾರಥಿಯವ್ರು ಇರ್ತಾರೆ. ಒಂದೊಂದಲ್ಲ, ಕೊಡೋದು ಮೂರು ಕಾಸು ಕೋಣೆ ತುಂಬ ಹಾಸು ಅಂತ ಒಂದು ಗಾದೆ ಇದೆ ನಮ್ಮ ಕಡೆ. ಹಂಗೆ ತಕೋತಾ ಇರೋದು ಎಲ್ಲ ಇಲಾಖೆ ನಿಗಮಗಳಿಗಿಂತ ಕಡಿಮೆ ಸಂಬಳ, ಆದರೆ ಒತ್ತಡ ಮಾತ್ರ ಸಾರಿಗೆ ಸಂಸ್ಥೆ ಚಾಲಕರ ನಿರ್ವಾಹಕರಿಗೆ ಬೀಳ್ತಾ ಇರುವಂಥ ಒತ್ತಡ ಯಾವುದೇ A C, D C, tahsildar, I A S, I P S ಅಧಿಕಾರಿ ಅವರೆಲ್ಲ ಒಂದೂವರೆ ಎರಡು ಎರಡೂವರೆ ಲಕ್ಷ ಸಂಬಳ ತಕೋರು, ಅವ್ರಿಗೂ ಇಷ್ಟು ಒತ್ತಡ ಬೀಳ್ತಾ ಇಲ್ಲ. ಅಷ್ಟು ಒತ್ತಡದಲ್ಲ ಅವ್ರೆ. ಇದೇ ಒತ್ತಡವ ಬೇರೆ ಇಲಾಖೆಯಲ್ಲಿ ಏನಾರು ಚಾಲಕರ ನಿರ್ವಾಹಕರು ಹಾಕ್ಬಿಟ್ರೆ ಇಷ್ಟೊತ್ತಿಗೆ ಪ್ರಮೋಷನ್ ಮೇಲೆ ಪ್ರಮೋಷನ್ ಕೊಟ್ಬಿಟ್ಟು ಒಳ್ಳೆ ಕುಸನ್ ಚೇರಲ್ಲಿ ಹಾಕಿ ಕುಣ್ಸಿರೋರು ಅವ್ರ ಒಂದು ಆಫೀಸ್ ಮಾಡಿಬಿಟ್ಟು ಎ ಸಿ ಹಾಕಿ. ಆದರೆ ಇಲ್ಲೇನಾಗದೆ ಅದಕ್ಕೆ ತದ್ವಿರುದ್ಧ. ಹಾಗಾಗಿ ದಯವಿಟ್ಟು ಅಧಿಕಾರಿಗಳಿಗೆ ಮನವಿ ಮಾಡ್ಕೋತೀನಿ ಮತ್ತೊಮ್ಮೆ, ಮಾನವೀಯತೆ ಹಿನ್ನೆಲೆ ಯಾವ್ದಾರ ದೂರು ಬಂದರೆ ಪರಿಶೀಲಿಸಿ ಕ್ರಮ ತಗೊಳ್ಳಿ, ಏಕಪಕ್ಷೀಯವಾಗಿ ತೀರ್ಮಾನ ಮಾಡಬೇಡಿ ಅನ್ನೋದು ನನ್ನ ಮನವಿ. ಎಲ್ಲರೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಶುಭ ದಿನ.